ಅಣ್ಣ ನಮಸ್ಕಾರ ಎಲ್ಲರಿಗೂ. ಎಲ್ಲಿದ್ದೀನಿ ಕೇಳಿದ್ರೆ ಇವತ್ತು ಮೇನ್ ರೋಡಲ್ಲೇ ಇದ್ದೀನಿ. ವಿಡಿಯೋದೊಳಗೆ ನೋಡ್ಕೊಂಬನ್ನಿ, ಇಷ್ಟ ಆಗ್ಬೋದು ಕಾಣ್ತದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನಗೂ ಹಿಂದಿ ಅವ್ರಿಗೂ ಜೋರಾಗಿ ಅಳೋಣ ಅಂತ ಅನಿಸ್ತದೆ ಒಂದೊಂದ್ಸಲ. ಏನು ಗೊತ್ತಾ, ಇವ್ರಿಗೆ ಅಡ್ರೆಸ್ ಹೇಳೋದ್ರೆ ನಮಗೆ ತಲೆ ಕೆಟ್ಟೋಗ್ಬಿಡುತ್ತೆ ಗುರು. ನಾನು ಥರ್ಡ್ ಕ್ರಾಸಲ್ಲಿ ಇದ್ದೀನಿ ಅಂತ ಹೇಳ್ತೀನಿ, ಮೂರನೇ ಕ್ರಾಸಲ್ಲಿ ಇದ್ದೀನಿ ಅಂತ ಹೇಳ್ತೀನಿ. ನೈ ನೈ ಓ ತೀನ್ ಕ್ರಾಸಲ್ಲಿ ಅಂತ ಮೂರನೇ ಅವಳು ಹೇಳ್ತಾಳೆ ಹಿಂದಿಲಿ ತೀನ್ ತೀನ್ ಅಂತ ಹೇಳ್ತಾರೆ, ನಾನು ಥರ್ಡ್ ಅಂತ ಹೇಳ್ತಾ ಇದ್ದೀನಿ. ಎರಡು ಜನಗೂ ನನಗೂ ಮೇಚೆ ಆಗಲ್ಲ ಗುರು ಹಿಂದಿ ಭಾಷೆ. ಅಯ್ಯೋ ಎಲ್ಲೋ ಕಲ್ತ್ಕೊಂಬರೋ ದೇವ್ರಿಗೆ ಗೊತ್ತು ನನಗೆ. ತುಂಬ ಕಷ್ಟ ನೋಡಿ. ಬನ್ನಿ ಹಂಗೆ ಹೋಗೋಣ, ಇಲ್ಲಿ ನಿಂತ್ಕೊಂಡ್ರೆ ತುಂಬ ಹೊತ್ತು ಟ್ರಾಫಿಕ್ ಆಗ್ಬಿಡುತ್ತೆ, ಹಂಗೆ ಹೋಗ್ಬಿಡೋಣ. ಏನು ಕಷ್ಟ ಅಂದರೆ ಹಿಂದಿಯವರು, ಅಯ್ಯೋ ಅಪ್ಪ, ಇದು ಯಾವಾಗ ಕನ್ನಡ ಕಲ್ತ್ಕೊಳ್ತಾರೆ ದೇವ್ರಿಗೆ ಅವರು ಗೊತ್ತಿಲ್ಲ ನಮಗೆ. ಇಲ್ಲ ಈ ಹುಡುಗಿ ನೋಡಿ, ಅದೇ ನೋಡಿ ಕೊಡೆ ಬೇರೆ ಹಿಡ್ಕೊಂಡು ಐತಲ್ಲ ನೋಡಿ, ಬೈಕಲ್ಲಿ ಹೋದ್ ನೋಡಿ. ಅಯ್ಯೋ ಏನು ಕಾಮಿಡಿ ಗುರು ಇವ್ರದಲ್ಲ. ಎಷ್ಟು ಬಿಸಿಲು ಹೊಡಿದೆ, ಅಲ್ಲಿ ಬೇರೆ ಕೊಡೆ ಹಿಡ್ಕೊಂಡು ಬೈಕಲ್ಲಿ ಓಡುತ್ತಲ್ಲ, ಆ ಕೊಡೆ ನಿಲ್ತದ ಅದು. ಅದು ರ್ಯಾಪಿಡೋ ಬೈಕಿಗೆ ಅವ್ನು ಬುಕ್ ಮಾಡಿರೋದು, ಅವ್ನು ರ್ಯಾಪಿಡೋ ಅವನು. ಅವನ ತಲೆಯಲ್ಲಿ ಒಂದು ಅರ್ಧ ಹೆಲ್ಮೆಟ್ ಇದೆ ನೋಡಿ, ಅವಾಗಲೇ ಗೊತ್ತಾಯ್ತು ಅದು ರ್ಯಾಪಿಡೋ ಅಂತ. ಅಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದ, OTP ಎಲ್ಲ ಕೇಳ್ತಿದ್ದ ಅವನು. ಆ ಬೈಕ್ ಅವ್ರದ್ದು ಅದಕ್ಕಿಂತ ದೊಡ್ಡ ತಲೆನೋ, ಎಲ್ಲ ಬೈಕ್ ಅವ್ರದ್ದು ನೋಡಿ. ರ್ಯಾಪಿಡೋ ಅದು ಮುಂದೆ ಮೊಬೈಲ್ ಇಟ್ಕೊಂಡೇನ, ಗಾಡಿಗೆ ನಂಬರ್ ಪ್ಲೇಟ್ ಅಂತೂ ಇಲ್ಲ ನೋಡಿ, ಆ ಗಾಡಿಗೆ ನಂಬರ್ ಪ್ಲೇಟ್ ಇದೆ ನೋಡಿ. ಏನು ಆರಾಮಲ್ವಾ, ಯಾರು ಕೇಳ್ತಾರೆ ಇವ್ರನ್ನೆಲ್ಲ. ಅವ ಅಣ್ಣ ಹಿಂದೆ ಬಂತು ಆ ಬೈಕಿಗೆ ಎಲ್ಲ ನಂಬರ್ ಪ್ಲೇಟು ಇಲ್ಲ ಗಾಡಿಗೆ. ಏನಾದ್ರೆ ಹೋಗೋದಕ್ಕೆ ಏನಾದ್ರು ಆಕ್ಸಿಡೆಂಟ್ ಆದ್ರೆ ಆ ಹುಡುಗಿಗೆ ಏನ್ ಸಿಗ್ತದೆ ಅಂತ ಯಾರಿಗ್ ಗೊತ್ತು, ಏನ್ ಸಿಗ್ತದೆ ಅಂತಲ್ವಾ. ಅಲ್ಲ ಮನೆಯವ್ರು ಯಾರು ಯೋಚನೆ ಮಾಡ್ಬೇಕಾ, ಬೈಕಲ್ಲಿ ಹೋಗ್ಬೇಡಮ್ಮ, ಅವನೇನಾದ್ರು ಗುದ್ದಿ ಕೆಳಗಡೆ ಬಿದ್ರೆ ಏನು ಸಿಗಲ್ಲ ಅಂತ ಯೋಚನೆ ಮಾಡ್ಬೇಕಲ್ವಾ. ಏನೇ 10 ವರ್ಷದ ಮುಂಚೆನೇ ಇದೆ, ಎಲ್ಲ ಆಟೋದವರು ಟ್ಯಾಕ್ಸಿ ಅವರೇ ಇರೋದು, ಇವಾಗ ತಾನೇ ಬಂದಿರೋದು ಇವು ಈ ರಾಪಿಡೋ ಬೈಕ್ ಅನ್ನೋದು. ಅದು ಯಾವಾಗ ಅರ್ಥ ಮಾಡ್ಕೊಳ್ತಾರೋ. ಏನಾದ್ರು ಆದ್ರೆ ತುಂಬಾ ಕಷ್ಟ. ಬಿದ್ದು ಒಂದು ಕಾಲು ಮುರಿದಾದ್ರೆ ಅವ್ರ ಲೈಫೇ ಹೋಗ್ಬಿಡುತ್ತೆ, ಇನ್ನು ಕೆಲಸನೂ ಮಾಡೋಕ್ಕಾಗಲ್ಲ ಅವ್ರಿಗೆ. ಬಾ ಎಲ್ಲ ಫುಲ್ಲು ನಾಗವಾರ ಸೇರಿ ಇರೋದು. ನಾನು ತಿಳ್ಕೊಂಡೆ ಬ್ರಿಡ್ಜ್ ಮೇಲೆ ಹೋಯ್ತದೆ ಅಂತ. ನಾಗವಾರ ಬ್ರಿಡ್ಜ್ ಮೇಲೆ ಹೋದ್ರೆ ಇದು ಒಳಗಡೆ ಹೋಗ್ಬೋದು, ಇದು ಕೆಳಗಡೆ ತುಂಬಾ ಟ್ರಾಫಿಕ್ ಕೆಳಗಡೆ ಬೇರೆ. ಇವು ಬೆಳಗ್ಗೆ ಬೆಳಗ್ಗೆ ನೋಡಿ ನಾಗವಾರ ಹೆಗಡೆ ನಗರ ಇಲ್ಲಿ ಎರಡಕ್ಕೆ ಒಳ್ಳೆ ಬಾಡಿಗೆ ಸಿಗ್ತದೆ. ಯಾಕಂದ್ರೆ ಇಲ್ಲಿ ನಾಗವಾರ ಕಂಪನಿ ಒಳಗಡೆ ಬರ್ತಾರೆ, ಎಲ್ಲ ಮಾನ್ಯತೆ ಒಳಗಡೆ ಬರ್ತಾರೆ. ಅಲ್ಲಂದ್ರೆ ಕಾಲೇಜ್ ಇದೆ, ಅದರಿಂದ ಅಲ್ಲೂ ಬೆಳಿಗ್ಗೆ ಬಾಡಿಗೆ ಬರ್ತದೆ.
ಇವಾಗ ಮುಂದೆ ಹೋಯ್ತಿದಾರ, ಅಪ್ಪ ಮಗಳು ಕಾಣ್ತದೆ. ಅಪ್ಪ ಮಗಳು, ಮಗಳ ತಲೆಯಲ್ಲೂ ಹೆಲ್ಮೆಟ್ ಇದೆ, ಅಪ್ಪನ ತಲೆಯಲ್ಲೂ ಹೆಲ್ಮೆಟ್ ಇದೆ. ನೋಡಿ, ಎರಡು ಜನ ಹೆಲ್ಮೆಟ್ ಹಾಕಿದ್ದಾರೆ. ಕೆಲವರು ಹೆಲ್ಮೆಟೇ ಇರಲ್ಲ, ಹಂಗೆ ಮಕ್ಕಳನ್ನ ಕರ್ಕೊಂಡು ಕಾಲೇಜ್ಗೆ ಹೋಗ್ತಾರೆ, ಸ್ಕೂಲಲ್ಲಿ ಬಿಡ್ತಾರೆ. ಕೆಳಗಡೆ ಬಿದ್ದರೆ ಆ ಮಗುಗೂ ಏಟಾಯ್ತದೆ. ಆಮೇಲೆ ಹಾಸ್ಪಿಟ್ಲಿಗೆ ಎತ್ಕೊಂಡು ಓಡಾಯ್ತಾರೆ. ಕೇಳಿದ್ರೆ ಏನು ಹೇಳ್ತಾರೆ, ಆ ಕಾರ ಒಂದೇ ತಪ್ಪು, ಬೇರೆ ಯಾರ್ದಲ್ಲ ಅಂತ ಹೇಳ್ತಾರೆ. ನೋಡಿ, ಚೆನ್ನಾಗಿ ಎರಡು ಜನನೂ ಹೆಲ್ಮೆಟ್ ಹಾಕಿದ್ದಾರೆ ನೋಡಿ. ಕಲಿಬೇಕು, ಕೆಲವ್ರನ್ನ ನೋಡಿ ಜನಗಳು ಕಲಿಬೇಕು. ನೋಡಿ, ಆ ಎರಡು ಜನ ತಲೆಯಲ್ಲೇ ಇದೆ. ನಮ್ಮ ಮಕ್ಕಳು ಸೇಫ್ಟಿ ಅಂತ ಅವ್ರು ನಾವು ತಿಳ್ಕೊಳ್ಬೇಕು ಅಲ್ವಾ? ಅದು ಬೇರೆ ಅಲ್ಲ, ನಾವೇ ತಿಳ್ಕೊಳ್ಬೇಕು. ಅಯ್ಯೋ ನನ್ನ ಮಗಳು, ನನ್ನ ಮಗ, ನಾವು ಹುಷಾರಾಗಿರ್ಬೇಕು ಅಂತ ಅರ್ಥ ಮಾಡ್ಕೊಳ್ಬೇಕು. ಕೆಲವರ ಯಪ್ಪ ಏಯ್ ಅಲ್ಲಿ ಪೊಲೀಸ್ ನೋಡಿದ್ರೆ ಇಲ್ಲಿ ಹೆಲ್ಮೆಟ್ ಹಾಕ್ತಾರೆ ತಲೆಯಲ್ಲಿ. ನಿನ್ನೆ ಹಂಗೇನೆ ನಾನು ಹೊಸಕೋಟೆಯಿಂದ ಬರ್ತಾ ಇದ್ದೀನಿ, ಅಲ್ಲಿ ಟೋಲಲ್ಲಿ ಪೊಲೀಸವ್ರು ನಿಂತ್ಕೊಂಡಿದ್ದಾರೆ. ಒಬ್ಬ ಬೈಕ್ ಅವ್ರ ಹತ್ರ ಅಲ್ಲಿ ಹೆಲ್ಮೆಟ್ ಇಲ್ಲ, ಎಲ್ಲ ಹಂಗೆ ಅವ್ರು ರಿಟರ್ನ್ ಹೋಯ್ತಿದ್ದಾರೆ. ಕೇಳಿದೆ ನನಗೆ ಬಂದು ಕೇಳಿದೆ, ಏನು ರಿಟರ್ನ್ ಹೋಯ್ತು, ಹೋಗಲ್ವಾ ರೋಡ್ ಅಂತ ಕೇಳಿದೆ. ಇಲ್ಲ ಅಲ್ಲಿ ಪೊಲೀಸ್ ಇದ್ದಾನೆ ಅಂತ ಹೇಳ್ತಾರೆ. ಅಷ್ಟು ಭಯ ಕೆಲವರಿಗೆ, ತುಂಬ ಪೊಲೀಸ್ ನೋಡ್ಬಿಟ್ಟು ಕಲೀತಾರೆ. ಅಯ್ಯೋ, ಫಸ್ಟ್ ನಮ್ಮ ತಲೆಗೆ ಸೇಫ್ಟಿ ಮಾಡ್ಕೊಳ್ಬೇಕು, ಅದಕ್ಕೆ ನಾವು ಹೆಲ್ಮೆಟ್ ಹಾಕೊಳ್ಬೇಕು ಅಂತ ಅರ್ಥ ಮಾಡ್ಕೊಳ್ಬೇಕು. ಬುಕ್ಕಿಂಗ್ ಮಾಡ್ತಾರೆ, ನಾವು ಸ್ವಲ್ಪ ಲೇಟ್ ಆಗ್ಬಿಟ್ರೆ ನಮ್ದು ಕ್ಯಾನ್ಸಲ್. ಅಯ್ಯೋ, ಇದು ಫುಲ್ಲು ಜಾಮ್ ಬೇರೆ ಆಗುತ್ತಿದೆ ಅಲ್ವಾ? ನಾವು ಇಲ್ಲಿ ಬಂದಿದ್ದೀವಿ ಅಂತ ಅವ್ರು ಕ್ಲಿಯರಾಗಿ ಗೊತ್ತಾಗ್ಬಿಡ್ತದೆ. ಆದರೆ ಏನು ಮಾಡೋದು, ಹೊರಗಡೆ ಬರಲ್ಲ, ಬೇಗ ಬರಲ್ಲ. ನೋಡಿ, ಎಲ್ಲ ಲೊಕೇಶನ್ ಎಲ್ಲ ಕ್ಲಿಯರಾಗಿ ತೋರಿಸ್ತದೆ.
ನೋಡಿ, ಇದೇ ಕಾಲೇಜು. 148 ಬಿದ್ದಿದೆ ಅದರಲ್ಲಿ, 148 ಆಗಿದೆ. ಇಲ್ಲಿ ಡ್ರಾಪ್ ಮಾಡಿ ಆಯ್ತು. ಇಲ್ಲಿಂದ ಬೇರೆ ಯಾವ್ದಾದ್ರು ಪಿಕಪ್ ಆಯ್ತು ಅಂತ ನೋಡಬೇಕು.